ಹಾಂ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ಒಂದು ಹೊಸ ಆಫರ್ನ ಬಂದಿದೆ. ಜಿಯೋ, ಏರ್ಟೆಲ್ ಮತ್ತು ವಿದವರು ಏನಿದ್ರೆ ಒಂದು ಹೊಸ ಆಫರ್ನ ಇಲ್ಲಿ ಇಂಟ್ರೊಡಕ್ಷನ್ ಮಾಡ್ತಿದ್ದಾರೆ. ಇನ್ನು ಈ ಆಫರಲ್ಲಿ ನಿಮಗೆ ಜಿಯೋ ಹಾಟ್ಸ್ಟಾರ್ ಏನಿದೆ, ನೈಂಟಿ ಡೇಸ್ವರೆಗೂ ನಿಮಗೆ ಇಲ್ಲಿ ಫ್ರೀಯಾಗಿ ಸಿಗುತ್ತೆ. ಅಷ್ಟೇ ಫ್ರೆಂಡ್ಸ್, ಅಲ್ಲಿ ನಿಮಗೆ ಅನ್ಲಿಮಿಟೆಡ್ ಡಾಟಾ ಆಗಿರ್ಬೋದು, ಕಾಲ್ಸ್ ಆಗಿರ್ಬೋದು ಮತ್ತು ಎಸ್ ಎಮ್ ಎಸ್ ಕೂಡ ಅದು ಕೂಡ ಸಿಗುತ್ತೆ. ಬನ್ನಿ ಫ್ರೆಂಡ್ಸ್, ಆಗಿ ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಆಫರ್ ಏನಿದೆ ನಿನ್ನೆಯಿಂದನೇ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಹೌದು, ಈಗಲೇ ನೀವು ರೀಚಾರ್ಜ್ ಮಾಡ್ಕೋಬಹುದು. ಫ್ರೆಂಡ್ಸ್, ಸ್ಟಾರ್ಟಿಂಗ್ ನೋಡೋಣ ವೊಡಾಫೋನ್ ಐಡಿಯಾ ಕಡೆಯಿಂದ. ಹೌದು ಫ್ರೆಂಡ್ಸ್, ಇಲ್ಲಿ ನಿಮಗೆ ಒಂದು ನೂರ ಒಂದು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಅನ್ಕೊಳ್ಳಿ, ಇಲ್ಲಿ ನಿಮಗೆ ಫೈವ್ ಜಿ ಬಿ ಡಾಟಾ ಸಿಗುತ್ತೆ ಹಾಗೂ ಮೂವತ್ತು ದಿವಸ ವ್ಯಾಲಿಡಿಟಿ ಬರುತ್ತೆ. ಇನ್ನು ಜಿಯೋ ಹಾಟ್ಸ್ಟಾರ್ ಅದು ಕೂಡ ಇಲ್ಲಿ ನಿಮಗೆ ನೈಂಟಿ ಡೇಸ್ ಇಂದ ಫ್ರೀಯಾಗಿ ಬರುತ್ತೆ. ಅಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ನೋಡಿದ್ರೆ ಇಲ್ಲಿ ನಿಮಗೆ ಒಂದು ನೂರ ಅರವತ್ತೊಂಬತ್ತು ರೂಪಾಯಿ ಬರುತ್ತೆ. ಇದರಲ್ಲಿ ನಿಮಗೆ ಏಟ್ ಜಿ ಬಿ ಡಾಟಾ ಬರುತ್ತೆ. ಏಟ್ ಜಿ ಬಿ ಡಾಟಾ ಬಂದು ಇಲ್ಲಿ ನಿಮಗೆ ಮೂವತ್ತು ದಿವಸ ವ್ಯಾಲಿಡಿಟಿ ಬರುತ್ತೆ ಹಾಗೂ ಜಿಯೋ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಇದೆ, ಇಲ್ಲಿ ನಿಮಗೆ ನೈಂಟಿ ಡೇಸ್ವರೆಗೂ ಇಲ್ಲಿ ನಿಮಗೆ ಫ್ರೀಯಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಏರ್ಟೆಲ್ ಕಡೆಯಿಂದ ನೋಡಿದ್ರೆ ಫ್ರೆಂಡ್ಸ್, ಏರ್ಟೆಲ್ ಕಡೆಯಿಂದ ಇಲ್ಲಿ ನಿಮಗೆ ಒಂದು ನೂರ ತೊಂಬತ್ತೈದು ರೂಪಾಯಿ ರೀಚಾರ್ಜ್ ಮಾಡಿದ್ರೆ ಕೂಡ ಇಲ್ಲಿ ನಿಮಗೆ ಹದಿನೈದು ಜಿ ಬಿ ಡಾಟಾ ಬರುತ್ತೆ ಹಾಗೂ ನಿಮಗೆ ಜಿಯೋ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಇದೆ, ನಿಮಗೆ ಇಲ್ಲಿ ನೈಂಟಿ ಡೇಸ್ ಬರುತ್ತೆ. ಇನ್ನು ನೆಕ್ಸ್ಟ್ ನೋಡಿದ್ರೆ ಫ್ರೆಂಡ್ಸ್, ಇನ್ನು ಜಿಯೋ ಕಡೆಯಿಂದ ನೋಡಿದ್ರೆ ಇಲ್ಲಿ ನಿಮಗೆ ಜಿಯೋ ಕಡೆಯಿಂದ ನಿಮಗೆ ಓನ್ಲಿ ನೂರು ರೂಪಾಯಿ ಇಲ್ಲಿ ರೀಚಾರ್ಜ್ ಬರುತ್ತೆ. ನೀವು ಇಲ್ಲಿ ನೂರು ರೂಪಾಯಿ ಇಲ್ಲಿ ಇಲ್ಲಿ ಓನ್ಲಿ ನೂರು ರೂಪಾಯಲ್ಲಿ ನೀವು ರೀಚಾರ್ಜ್ ಮಾಡಿದ್ರೆ ಅನ್ಕೊಳ್ಳಿ ಜಿಯೋ ಅಲ್ಲಿ ನೀವು ಇಲ್ಲಿ ನಿಮಗೆ ನೈಂಟಿ ಡೇಸ್ ಏನಿದೆ ವ್ಯಾಲಿಡಿಟಿ ಬರುತ್ತೆ ಜಿಯೋ ಹಾಟ್ಸ್ಟಾರ್ದು. ಅದಾದಮೇಲೆ ನಿಮಗೆ ಡಾಟಾ ವಿಚಾರಕ್ಕೆ ಬಂದರೆ ಇಲ್ಲಿ ನಿಮಗೆ ಫೈವ್ ಜಿ ಬಿ ಏನಿದೆ ಇಲ್ಲಿ ನಿಮಗೆ ಒಂದು ಡಾಟಾ ಸಿಗುತ್ತೆ. ಹೌದು ಫ್ರೆಂಡ್ಸ್, ಇದು ಅಷ್ಟು ರೀಚಾರ್ಜ್ ಏನಿದೆ ಇದು ನಿನ್ನೆಯಿಂದ ಈ ರೀಚಾರ್ಜ್ ಪ್ಲ್ಯಾನ್ ಏನಿದೆ ಆ್ಯಕ್ಟಿವ್ ಆಗಿದೆ ಅಂತ ಹೇಳ್ಬೋದು. ಈಗಲೇ ನೀವು ಈ ರೀಚಾರ್ಜ್ ಪ್ಲ್ಯಾನ್ ನೀವು ಇಲ್ಲಿ ಮಾಡ್ಬೋದು. ಹೌದು, ಇದೊಂದು ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ಈ ಆಫರ್ನ ಹೊಸದಾಗಿ ತಂದಿದೆ. ಅಷ್ಟೇ ಅಲ್ಲ, ಇನ್ನು ಈ ತಿಂಗಳಿಂದ ಏನಿದೆ ಪ್ರೀ ಕಬಡ್ಡಿ ಆಗಿರ್ಬೋದು ಮತ್ತು ಚಾಂಪಿಯನ್ಶಿಪ್ ಮತ್ತು ಇನ್ನು ಉಳಿದಂಥ ಮ್ಯಾಚಸ್ ಏನಾದರೂ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಇಲ್ಲಿ ಜಿಯೋ ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಏನಿದೆ ಈ ರೀಚಾರ್ಜಲ್ಲಿ ಹೊಸದಾಗಿ ಆ್ಯಡ್ ಮಾಡಿದ್ದಾರೆ. ಬಟ್ ಆದರೆ ಇದಕ್ಕಿಂತ ಮುಂಚೆ ಈ ರೀಚಾರ್ಜ್ ಪ್ಲ್ಯಾನ್ ಇತ್ತು. ಸ್ಪೆಷಲಿ I P ಎಲ್ಗೋಸ್ಕರ ಈ ಒಂದು ರೀಚಾರ್ಜ್ ಪ್ಲ್ಯಾನ್ ಅಂದರೆ ಒಂದು ಇಲ್ಲಿ ಅಪ್ಡೇಟ್ನ ಮಾಡಿದರು, ಅಂದರೆ ಕಸ್ಟಮೈಸ್ನ ಮಾಡಿದರು. ಅದೇ ಥರನೇ ಈಗ ಮತ್ತೆ ಸ್ಪೋರ್ಟ್ಸ್ಗೋಸ್ಕರ ಈ ಒಂದು ರೀಚಾರ್ಜ್ ಪ್ಲ್ಯಾನ್ ಏನಿದೆ ಇಲ್ಲಿ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಇಂಡಿಪೆಂಡೆನ್ಸ್ ಡೇಗೋಸ್ಕರ ಇಲ್ಲಿ ಹೊಸದಾಗಿ ಈ ರೀಚಾರ್ಜ್ ಪ್ಲ್ಯಾನ್ ಇಲ್ಲಿ ತಮ್ಮ ಕಸ್ಟಮರ್ ಮತ್ತು ತಮ್ಮ ಸಬ್ಸ್ಕ್ರ ತಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಈ ಒಂದು ಹೊಸದಾಗಿ ಪ್ಲ್ಯಾನ್ನ ತಂದಿದ್ದಾರೆ. I hope ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇದ್ರ ಸಂಬಂಧಪಟ್ಟಂಗೆ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ನೀವು ಇಲ್ಲಿ ಹೇಳ್ಬೋದು. ನಮಸ್ಕಾರ.